ಮೈಸೂರು ರೈಲ್ವೆ ಸಂಗ್ರಹಾಲಯವು ಭಾರತದ ರೈಲ್ವೆಯ ಇತಿಹಾಸ ಮತ್ತು ವಿಕಾಸವನ್ನು ಪ್ರದರ್ಶಿಸುವ ಒಂದು ಪ್ರಮುಖ ಸಂಗ್ರಹಾಲಯವನ್ನಾಗಿ ನೋಡಬಹುದು. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಭಾರತೀಯ ರೈಲ್ವೆಯಿಂದ ಸ್ಥಾಪಿಸಲಾಗಿದ್ದು, ದೆಹಲಿಯ ರಾಷ್ಟ್ರೀಯ ರೈಲ್ವೆ ಸಂಗ್ರಹಾಲಯದ ನಂತರ ಇದು ದೊಡ್ಡ ಎರಡನೆಯ ದೊಡ್ಡ ಸಂಗ್ರಹಾಲಯವಾಗಿದೆ. ಸಂಗ್ರಹಾಲಯದ ಪ್ರಮುಖ ಆರ್ಷಕ ಆಕರ್ಷಣೆಗಳು ವಿಂಟೇಜ್ ಲೋಕೋಮೋಟಿವ್ಗಳು, ಹಳೆಯ ಕಾಲದ ರೈಲ್ವೆ ಇಂಜಿನ್ಗಳು ಮತ್ತು ಬೋಗಿಗಳು, ಚಾಮುಂಡಿ ಗ್ಯಾಲರಿ, ರೈಲ್ವೆಯ ವಿಕಾಸದ ಚಿತ್ರಗಳು ಮತ್ತು ಚಿತ್ರಣಗಳನ್ನು ನೀವು ಇಲ್ಲಿ ಕಾಣಬಹುದು. ಮಹಾರಾಣಿ ಸೆಲ್ಯೂನ್ ಕ್ಯಾರೇಜ್, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಕಿಚನ್, ಡೈನಿಂಗ್ ಕಾರ್ ಯೂನಿಟ್ ಮತ್ತು ರಾಜ ಶೌಚಾಲಯ ಇರುವ ಬೋಗಿಗಳನ್ನು, ಆಸ್ಟಿನ್ ರೈಲ್ವೆ ಕಾರ್, ಸಾವಿರದ ಒಂಬೈನೂರ ಇಪ್ಪತ್ತೈದರ ಮಾದರಿಯ ಆಸ್ಟಿನ್ ಕಾರ್ ರೈಲು ಪಟ್ಟಿಗೆ ಅನುಕೂಲವಾಗಿ ಮಾರ್ಪಡಿಸಿದ್ದಾರೆ. ಮಕ್ಕಳಿಗಾಗಿ ಸಂಗ್ರಹಾಲಯದಲ್ಲಿ ಸಣ್ಣ ರೈಲು ಪ್ರಯಾಣವನ್ನು ನೀಡಿರ್ತಕ್ಕಂಥ ಒಂದು ಬ್ಯಾಟರಿ ಚಾಲಿತ ಮಿನಿ ಟ್ರೈನ್ ಕೂಡ ಇಟ್ಟಿದ್ದಾರೆ. ಇದು ಭಾರತೀಯ ರೈಲ್ವೆ ವಿಕಾಸದ ವಿವಿಧ ಹಂತಗಳನ್ನು ಪ್ರದರ್ಶಿಸುವ ಅಪರೂಪವಾದ ರೈಲು.